ಬದರಿ ಯಾತ್ರೆಯಲ್ಲಿ ನಾನು ಹೋದಾಗ ನಡೆದ ಒಂದು ಘಟನೆ ನನಗೆ ಬಹಳ ರೋಮಾಂಚನಗೊಂಡಿತ್ತು. ನಾವು ಮತ್ತು ಅವರು ಒಂದೇ ಕಾರಿನಲ್ಲಿ ಹೋಗಿದ್ದೆವು. ಆವಾಗ ಸ್ವಲ್ಪ ಹೊತ್ತಾದ ಮೇಲೆ ಬೆಟ್ಟದ ಮೇಲೆ ಹೋಗುವಾಗ ಡ್ರೈವರಿಗೆ ಮೂತ್ರಶಂಕೆ ಆಯಿತು. ಅದಕ್ಕೋಸ್ಕರ ಡ್ರೈವರ್ ಏನು ಮಾಡಿದ, ಕಾರನ್ನು ನಿಲ್ಲಿಸಿ ಮೂತ್ರಕ್ಕೋಸ್ಕರ ಹೊರಟ. ಆವಾಗ ಎಲ್ಲರೂ ಇಳಿದು ಹೋದರು, ನಾನು ಕೂಡ ಇಳಿದೆ. ಅವನು ಹೋದವನು ಕಾರನ್ನು ನ್ಯೂಟ್ರಲಲ್ಲಿ ಇಟ್ಟು ಹೋಗಿದ್ದ. ಅವರೆಲ್ಲ ಮೂತ್ರಕ್ಕೋಸ್ಕರ ದೂರ ಹೋಗಿದ್ದಾರೆ, ನಾನು ಮಾತ್ರ ಬೇಡ ಅಂತೇಳಿ ಅಲ್ಲೇ ಹತ್ತಿರದಲ್ಲಿದ್ದೇನೆ. ಕಾರು ಹಿಂದೆ ಸರಿಯಲಿಕ್ಕೆ ಶುರುವಾಯಿತು, ಅದು ನ್ಯೂಟ್ರಲಲ್ಲೇ ಇತ್ತು. ನನಗೆ ಗಾಬರಿ ಆಯಿತು. ನಾನು ಕೈಯಿಂದ ತಡೀಲಿಕ್ಕೆ ತುಂಬ ಪ್ರಯತ್ನ ಮಾಡಿದರೆ ನನ್ನ ಶಕ್ತಿ ಸಾಕಾಗಲಿಲ್ಲ. ಬೊಬ್ಬೆ ಹಾಕಿದೆ. ಬೊಬ್ಬೆ ಎಲ್ಲ ಬನ್ನಿ, ಕಾರು ಅದು ಕೆಳಗೆ ಬಿದ್ದರೆ ಪ್ರಪಾತಕ್ಕೆ ಬೀಳ್ತಾಯಿತ್ತು. ಅಷ್ಟು ದೊಡ್ಡ ಪ್ರಪಾತ ಅಲ್ಲಿ ಇತ್ತು. ಆವಾಗ ಗುರುಗಳು ಅವರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಬಹಳ ಆರಾಮವಾಗಿದೆ. ನನ್ನ ಬೊಬ್ಬೆ ಕೇಳಿದರೂ ಕೂಡ ಅವರು ಏನು ಗಾಬರಿ ಆಗಲಿಲ್ಲ. ಆಮೇಲೆ ದೈವಾತು ಎಲ್ಲ ಓಡಿ ಬಂದರು. ಕಾರು ಕೊನೆಯ ಅಂಚಿನ ತನಕ ಬಂದಿತ್ತು. ಇನ್ನೇನು ಒಂದು 2 ಫೀಟ್ ಇದ್ದರೆ ಕಾರು ಕೆಳಗೆ ಬೀಳ್ತಿತ್ತು. ಅವರೊಬ್ಬರೇ ಅದರಲ್ಲಿ ಕೂತ್ಕೊಂಡಿದ್ದರು. ಅಷ್ಟಾಗುವಾಗಲೂ ಕೂಡ ಅವರು ಯಾವುದೇ ಭಯ ಇಲ್ಲದೆ ನಿಶ್ಚಿಂತವಾಗಿದ್ದರು. ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಅವರ ಹತ್ರ ಕೇಳಿದೆ, ನಾವಿಷ್ಟು ಬೊಬ್ಬೆ ಹಾಕಿ ಎಲ್ಲ ಗಲಾಟೆ ಮಾಡಿ ಈ ಕಾರು ಈಗ ಬಿದ್ದು ಬಿಡ್ತದೆ, ಏನು ಮಾಡೋದು ಅಂತ ಹೇಳಿದರೆ, ನೀವು ಆರಾಮವಾಗಿದ್ದರೆ ಏನು ಅಂತ. ಅವರು ಹೇಳಿದರು, ಕಾರು ಕೆಳಗೆ ಬಿದ್ದಿದೆ, ನಾನು ಗಂಗೆಯಲ್ಲೇ ಸತ್ತು ಹೋಗ್ತಿದ್ದೆ, ಅದು ನನಗೆ ತುಂಬ ಖುಷಿ ಆಯಿತು, ಅದಕ್ಕೋಸ್ಕರ ನಾನು ಆರಾಮಾಗಿದ್ದೆ ಅಂತೇಳಿ ಹೇಳಿದ್ರು. ಅಂದರೆ ಕಾರು ಬಿದ್ದರೂ ಕೂಡ ನಾನು ಗಂಗಾದಲ್ಲಿ ನಾನು ದೇಹತ್ಯಾಗ ಮಾಡಿದ ಹಾಗೆ ಆಗ್ತದೆ ಎಂಬಂತಹ ಒಂದು ದೃಷ್ಟಿಕೋನ, ಅಂತಹ ಒಂದು ಆಪತ್ಕಾಲದಲ್ಲಿ ಈ ರೀತಿಯ ಚಿಂತನೆ, ಇದು ಬಹಳ ಒಂದು ಶ್ರೇಷ್ಠವಾದಂತಹ ಒಂದು ಅವರ ದೃಷ್ಟಿಕೋನವನ್ನು ನಾವು ಗುರುತಿಸಬಹುದು. ಹೀಗೆ ಅನೇಕ ಸಂದರ್ಭಗಳಲ್ಲಿ ಅವರ ಈ ಒಂದು ಉನ್ನತವಾದಂತಹ ಚಿಂತನೆಗಳು, ಅವರ ಒಂದು ಶ್ರದ್ಧೆಗಳು, ಇದನ್ನು ನೋಡಿ ನಾವು ಬೆರಗಾಗಿದ್ದೇನೆ. ಅವರ ಒಂದು ನಿಷ್ಠೆ, ಈಗಾಗಲೇ ಹೇಳಿದ ಹಾಗೆ ಅವರು ಮಡಿಯ ಬಗ್ಗೆ ತುಂಬ ನಿಷ್ಠೆ. ಆವಾಗ ಒಂದು ಮುಳುಗಿ ಸ್ನಾನ ಮಾಡೋದು ಅಂತ ಹೇಳಿ ದೀಕ್ಷೆ ಹೊಂದಿದರು ನಮ್ಮ ಸಂಚಾರದಲ್ಲಿ. ಆ ದೈವಾತ್ ಒಂದು ಹಾವೇರಿ ಕಡೆಗೆ ಹೋದಾಗ ಒಂದು ಕಡೆ ಮುಳುಗಿ ಸ್ನಾನಕ್ಕೆ ಎಷ್ಟೋ ಕಿಲೋಮೀಟ್ರ್ ಇದ್ದರೂ ಕೂಡ ಹೋಗಿ ಮುಳುಗಿ ಸ್ನಾನ ಒಂದು ಆಗಲೇಬೇಕು ಅಂತೇಳಿ ಮಾಡಿ, ಅವತ್ತು ಸಿಗಲೇ ಇಲ್ಲ ಎಲ್ಲಿಯೂ ಕೂಡ. ಅದು ಬೇಸಿಗೆ ಕಾಲ, ನೀರೂ ಇರಲಿಲ್ಲ. ಕೊನೆಗೆ ನಿಷ್ಠೆ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಏನು ಮಾಡಿದ್ರು ಅಂದರೆ, ಒಂದು ಬಾವಿಯಲ್ಲಿ ಸ್ವಲ್ಪ ನೀರಿತ್ತು, ಒಂದು ದೊಡ್ಡ ಹೆಡಿಗೆ ಅಂತಂದು ಆ ಹೆಡಿಗೆಗೆ ಹಗ್ಗ ಹಾಕಿ ಅದರಲ್ಲಿ ಅವರು ಕೂತು ಆ ಹೆಡಿಗೆಯನ್ನು ಕೆಳಗಡೆ ನೀರು ಬಾವಿಗೆ ಇಳಿಸಿ ಅಲ್ಲಿ ಮುಳುಗಿ ಸ್ನಾನ ಮಾಡಿ ಬಂದು ಮತ್ತೆ ಆ ಹೆಡಿಗೆಯಲ್ಲೇ ಮೇಲೆ ಅವರನ್ನು ಎತ್ತಿದರು. ಇಷ್ಟು ಒಂದು ನಿಷ್ಠೆ. ನಾವಾದರೆ ಅದು ಹೋದರೆ ಹೋಗಲಿ, ಇಷ್ಟು ನಿಷ್ಠೆಯನ್ನು ಯಾಕೆ ಬಿಡಬೇಕು ಅಂತ ಹೇಳಿ ಈ ರೀತಿ ಒಂದು ಚಿಂತನೆಯನ್ನು ನೋಡಿದಾಗ ಅತ್ಯಂತ ಅದ್ಭುತವಾದಂತಹ ವ್ಯಕ್ತಿತ್ವ, ಅಂತಹ ಒಂದು ನಿಷ್ಠೆ, ಪ್ರಾಮಾಣಿಕತೆ, ಆರ್ಜವ, ಅದೇ ರೀತಿ ವಿಶಾಲವಾದಂತಹ ಮನೋಭಾವನೆ, ಯಾವುದೇ ಸಂಕುಚಿತತೆ ಇಲ್ಲದೆ, ವೈಯಕ್ತಿಕವಾದಂತಹ ಯಾವುದೇ ದ್ವೇಷ ಅಸೂಯೆಗಳು ಇಲ್ಲದೆ, ನಿಂದಕರನ್ನು ಕೂಡ ಗೌರವಿಸ್ತಕ್ಕಂತಹ ಈ ಒಂದು ಗುಣಗಳು ಇದೆಲ್ಲ ಅತ್ಯಂತ ಅಪೂರ್ವವಾದಂತಹ ಗುಣಗಳಾಗಿವೆ. ಅಂತಹ.